ಸ್ನೇಹಿತರೆ ನಮಸ್ಕಾರ. ಸೊ ನಾನಿವತ್ತು ನಮ್ಮ ಬೆಂಗಳೂರಿನ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಏನಿದೆ ಆ ಕೋರ್ಟ್ ಹತ್ರ ಇದ್ದೀವಿ. ಇವತ್ತು ತಾನೇ ನಾವು KPSC ವಿಷಯದ ಬಗ್ಗೆ ಇವತ್ತು ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. KPSC ಎಕ್ಸಾಮ್ನ ಮತ್ತೆ ಪುನರ್ ಏನು ಇನ್ನೊಂದ್ಸರಿ ಮಾಡಬೇಕು ಅಂತ ಹೇಳಿ ಇವತ್ತು ಹೋರಾಟಗಳು ನಡೀತಾ ಇದೆ. ಸೊ ಹಾಗಿದ್ದಾಗ ನಾವು ಇಲ್ಲಿ ಕಳೆದ ಒಂದು ಏಳು ವರ್ಷದಿಂದ ಇದೇ ಒಂದು ಕೋರ್ಟ್ಗೆ ಇದೇ KPSC ವಿರುದ್ಧ ಒಂದು ಹೋರಾಟನ ಮಾಡಿದ್ವಿ. ಆ ಒಂದು ಹೋರಾಟದ ಸಮಯದಲ್ಲಿ ನಾವು ಏನು ರಾಜ್ಯಪಾಲರು ಅವಾಗ ವಜುಭಾಯಿ ಅವರಿದ್ರು, ಆ ರಾಜ್ಯಪಾಲರಿಗೆ ನಾವೊಂದು ಮನವಿಯನ್ನ ಕೊಡಕ್ ಹೋಗಿದ್ವಿ. ಯಾಕಪ್ಪ ಅಂದ್ರೆ ರಾಜ್ಯ ಕಂಡರಿಯದ ಒಂದು ದೊಡ್ಡ ಭ್ರಷ್ಟ shyam bhat ಅನ್ನೋರಿದ್ರು. ಪಿ ಡಿ ಎನ ಹಾಳು ಮಾಡಿದ್ರು, ಕೆ ಡಿ ಬಿನ ಹಾಳು ಮಾಡಿದ್ರು. ಅವರು ಒಂದು ಬುಕ್ ಅಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕೋಟಿಗಳು ಕೊಟ್ಟಿದ್ದೀನಿ ಅಂತ ಹೇಳಿ ಅವರು ಒಂದು ಭ್ರಷ್ಟಾಚಾರದಲ್ಲೂ ಸಹ ಸಿಕ್ಕಾಕೊಂಡಿದ್ರು. ಅಂತ ಒಂದು ಅತಿ ಭ್ರಷ್ಟನನ್ನ K P S C chairman ಮಾಡಿದ್ರೆ ರಾಜ್ಯದ ಭವಿಷ್ಯನೇ ಹಾಳಾಗುತ್ತೆ ಅಂತ. ಇವತ್ತು ನೋಡಿ, ಇದೇ ಸಿದ್ದರಾಮಯ್ಯನವರ ಸರ್ಕಾರ ಇದ್ದಾಗ ಏನ್ ಅಪಾಯಿಂಟ್ ಮಾಡಿದ್ರು ಈ ಭ್ರಷ್ಟ shyam bhat ಅವರನ್ನ. ಆ shyam bhat ಇವತ್ತು ಆವತ್ತು ಅಪಾಯಿಂಟ್ ಮಾಡಿದ್ದಕ್ಕೆ ಇವತ್ತು ರಾಜ್ಯದ ಪರಿಸ್ಥಿತಿ ನೋಡಿ, ಮಕ್ಕಳ ಪರಿಸ್ಥಿತಿ ನೋಡಿ, ಎಲ್ಲಾರುನು KPSC ಇವತ್ತು ಎಷ್ಟು ವರ್ಸ್ಟ್ ಆಗಿದೆ ಅಂದ್ರೆ ಯಾರೊಬ್ರು ಇವತ್ತು ಪ್ರಾಮಾಣಿಕವಾಗಿ ಹೋಗಕ್ಕಾಗಲ್ಲ. ತಮ್ಗೆ ಇಷ್ಟ ಬಂದಂಗೆ ಕ್ವಶನ್ ಪೇಪರ್ ನ ರೆಡಿ ಮಾಡ್ತಾರೆ. ಮೊನ್ನೆ ನೋಡ್ತಾ ಇದ್ರೆ ಒಂದು ಭಾಷಾಂತರ ಘಟಕ ಇಲ್ಲ ಅಂತ ಹೇಳಿ ಒಂದು ಗೂಗಲ್ ಟ್ರಾನ್ಸ್ಲೇಟ್ ಅಲ್ಲಿ ಪ್ರಶ್ನೆಗಳನ್ನ ಒಂದು ಟ್ರಾನ್ಸ್ಲೇಟ್ ಮಾಡಿ ಮಕ್ಕಳಿಗೆ ತೊಂದರೆ ಆಗೋ ತರ ನೋಡಿದ್ದಾರೆ. ಸೊ ಈ ಒಂದು ಕೇಸಲ್ಲಿ ಸುಮಾರು ಒಂದು ಇಪ್ಪತ್ನಾಲ್ಕು ಮಂದಿ ನಾವು ಅವತ್ತು ಅರೆಸ್ಟ್ ಆಗಿದ್ದು. ರಾಜ್ಯಪಾಲರಿಗೆ ಮನವಿ ಕೊಡಕ್ ಹೋಗಿದ್ವಿ ನಾವು. ಮನವಿ ಮನವಿ ಕೊಡಕ್ ಹೋದ್ರೆ ನಮ್ಮನ್ನ ಅರೆಸ್ಟ್ ಮಾಡಿದ್ರು. ಅದರಲ್ಲಿ ನಾಲ್ಕು ಮಂದಿ ಈಗಾಗ್ಲೇ ಪಾಪ ಅವರು ಜೀವನ ಕಳ್ಕೊಂಡಿದ್ದಾರೆ. ನಾ ಏಳು ವರ್ಷದಲ್ಲಿ ಈ ಕೋರ್ಟ್ ಸುತ್ತಮುತ್ತ ಓಡಾಡಿ ನಾಲ್ಕು ಮಂದಿ ಜೀವನ ಹೋಗಿದೆ. ಆದ್ರೂ ನಾವು ಕೋರ್ಟ್ ಸುತ್ತಮುತ್ತ ಸುತ್ತುತ್ತಾ ಇದೀವಿ. shyam bhat ಮಾತ್ರ ರಾಜಾರೋಷವಾಗಿ ಇನ್ನೂ ಯಾವುದೋ ಒಂದು ಡಿಪಾರ್ಟ್ಮೆಂಟ್ಗೆ ಇವತ್ತು ಚೇರ್ಮನ್ ಆಗಿದ್ದಾರೆ. ಅದೇ ಸಿದ್ದರಾಮಯ್ಯ ಮತ್ತೆ ಇವತ್ತು ಸಿ ಎಂ ಆಗಿದ್ದಾರೆ. ಸೊ ಪರಿಸ್ಥಿತಿಗಳು ಯಾವ ತರ ಇದೆ ನೋಡಿ.